ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಜಗನ್ಮಾತೆಯಾದ ಶ್ರೀ ಕಾಳಿಕಾದೇವಿಯ ಜಾತ್ರಾ ಮಹೋತ್ಸವದ ಮೊದಲನೆಯ ದಿನವಾದ ಇಂದು ಬೆಳಿಗ್ಗೆ ಏಳು ಗಂಟೆಗೆ ಶ್ರೀದೇವಿಗೆ ಅಲಂಕಾರ, ಅಭಿಷೇಕ, ಮಹಾಪೂಜೆಯನ್ನ ದೇವಸ್ಥಾನದ ಅರ್ಚಕರಾದ ಕಾಳಪ್ಪ ಆಚಾರ್ಯ ಹೆಬ್ಬಾಳ ಬಿ ನಡೆಸಿಕೊಟ್ಟರು. ನಂತರ ಪೂಜ್ಯ ಶ್ರೀ ದೇವೇಂದ್ರ ಮಹಾಸ್ವಾಮಿಗಳು ಮೂರು ಜವದ ಮಠ ವಿಜಯಪುರ ಇವರಿಂದ ಶ್ರೀ ವಿಶ್ವಕರ್ಮ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿ ಧ್ವಜಾರೋಹಣವನ್ನ ನೆರವೇರಿಸಿದರು. ಈ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರಾದ ಕಾಳಪ್ಪ ಬಡಿಗೇರ್, ಗೌರವಾಧ್ಯಕ್ಷರಾದ ಮಾನಪ್ಪ ನಾವದಗಿ, ದೇವೇಂದ್ರ ಶಾಂತಪುರ್ ಖಜಾಂಚಿ, ಈರಣ್ಣ ಪತ್ತಾರ್ ಉಪಾಧ್ಯಕ್ಷರು, ಮನೋಹರ್ ಪತ್ತಾರ್ ಎಂಪಿ ಪತ್ತಾರ್, ತಾಲೂಕು ವಿಶ್ವಕರ್ಮ ಸಮಾಜದ ಅಧ್ಯಕ್ಷರು ರಾಘವೇಂದ್ರ ಬಸಣ್ಣ ಪತ್ತಾರ್, ಸೋಲುಬಣ್ಣ ಪತ್ತಾರ್, ಹನುಮಂತರಾಯ ಪತ್ತಾರ್ ಮಾಜಿ ಅಧ್ಯಕ್ಷರು, ವಸಂತ್ ಪತ್ತಾರ್, ಗಂಗಾಧರ್ ಬಡಿಗೇರ್ ದೇವಿ ಅರ್ಚಕರು, ರಾಮಣ್ಣ ಬಡಿಗೇರ್, ಗುಂಡಪ್ಪ ಸರ್ ನಿವೃತ್ತ ಶಿಕ್ಷಕರು, ಮೋನಪ್ಪ ಚಿಂಚೋಳಿ ನಿವೃತ್ತ ಶಿಕ್ಷಕರು, ಮಲ್ಲಿಕಾರ್ಜುನ ಶಿಕ್ಷಕರು, ಬಸವರಾಜ್ ದ್ಯಾಮನಳ, ರುದ್ರೇಶ್ ಪತ್ತಾರ್, ಮೌನೇಶ್ ಪೊಲೀಸ್ ಎಎಸ್ಐ, ರಾಘವೇಂದ್ರ ಶ್ರೀಶೈಲ್ ಪತ್ತಾರ್ ಇನ್ನು ಅನೇಕ ಸುತ್ತಮುತ್ತಲಿನ ಗ್ರಾಮದ ವಿಶ್ವಕರ್ಮ ಬಾಂಧವರು ಧ್ವಜಾರೋಹಣದಲ್ಲಿ ಪಾಲ್ಗೊಂಡಿದ್ದರು. ತದನಂತರ ಸಂತೋಷ್ ಪತ್ತಾರ್ ಇವರ ಮನೆಯಿಂದ ಬಾಜಾ ಭಜಂತ್ರಿ ಡೊಳ್ಳು ವಾದ್ಯಗಳಿಂದ ದೇವಸ್ಥಾನದ ಕಳಸವನ್ನ ಮೆರವಣಿಗೆ ಮೂಲಕ ದೇವಸ್ಥಾನಕ್ಕೆ ತರಲಾಯಿತು. ಹತ್ತು ಗಂಟೆಗೆ ಹೋಮ ಹವನ ಆರಂಭ ಆಯಿತು. ಪೂಜ್ಯಶ್ರೀ ದೇವೇಂದ್ರ ಮಹಾಸ್ವಾಮಿಗಳು ಮೂರು ಜ ರೀಟೇಕಿಲ್ಲಿ ಮೂರು ಜವದ ಮಠ ಇವರ ನೇತೃತ್ವದಲ್ಲಿ ಪೂಜಾ ಕಾರ್ಯಕ್ರಮಗಳು ನೆರವೇರಿದವು. ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಶಹಪುರದ ಏಕದಂಡೆದೆ ಮಠದ ಪೂಜ್ಯಶ್ರೀ ಅಜೇಂದ್ರ ಮಹಾಸ್ವಾಮಿಯವರು ಮಹಾಮಂಗಳಾರತಿ ಹಾಗೂ ಕರ್ಪೂರ ಆರತಿ ಮಾಡುವುದರ ಮೂಲಕ ಹೋಮಕ್ಕೆ ಪೂರ್ಣಾವತಿಯನ್ನ ನೀಡಿದರು. ಇದಾದ ಬಳಿಕ ವೇದಿಕೆಗೆ ಪೂಜ್ಯಶ್ರೀಗಳು ಆಗಮಿಸಿದರು. ಪ್ರಾರ್ಥನೆ ಗೀತೆಯೊಂದಿಗೆ ಪ್ರಾರಂಭವಾಯಿತು. ವೇದಿಕೆ ಮೇಲೆ ಪೂಜ್ಯಶ್ರೀ ಅಜೇಂದ್ರ ಮಹಾಸ್ವಾಮಿಗಳು ಏಕದಂಡಿಗೆ ಮಠ ಶಹಪುರ ಮತ್ತು ಪೂಜ್ಯಶ್ರೀ ದೇವೇಂದ್ರ ಮಹಾಸ್ವಾಮಿಗಳು ಮೂರು ಜವದ ಮಠ ವಿಜಯಪುರ, ಪೂಜ್ಯಶ್ರೀ ಪಂಪಾವತಿ ಮಹಾಸ್ವಾಮಿಗಳು ಬ್ರಹ್ಮಾಂಡಬೇರಿ ಮಠ ನಾಲತವಾಡ, ಪೂಜ್ಯಶ್ರೀ ಮೌನೇಶ್ ವಿಶ್ವನಾಥ್, ಶ್ರೀ ಕಾಳಿಕಾದೇವಿ ಅರ್ಚಕರು ಸುರಪುರ ಹಾಗೂ ಶ್ರೀ ಕಾಳಪ್ಪ ಆಚಾರ್ಯ ಹೆಬ್ಬಾಳ, ಶ್ರೀ ಕಾಳಿಕಾದೇವಿ ಅರ್ಚಕರು ಹುಣಸಗಿ ಈ ಎಲ್ಲಾ ಪೂಜ್ಯರು ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ತದನಂತರ ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿದಂತಹ ಮುತ್ತೈದೆಯರಿಗೆ ಉಡಿ ತುಂಬೋ ಕಾರ್ಯಕ್ರಮವನ್ನ ಕೂಡ ಪ್ರಾರಂಭ ಆಯಿತು. ಈ ಕಾರ್ಯಕ್ರಮವನ್ನ ನಡೆಸಿಕೊಟ್ಟವರು ಶ್ರೀಮತಿ ಅನುಸುಬಾಯಿ ವಿಶ್ವಕರ್ಮ, ಶ್ರೀಮತಿ ಸಿದ್ದಮ್ಮ ವಿಶ್ವಕರ್ಮ, ಶ್ರೀಮತಿ ದೇವಿ ವಿಶ್ವಕರ್ಮ, ಶ್ರೀಮತಿ ಗುರುದೇವಿ ವಿಶ್ವಕರ್ಮ, ಶ್ರೀಮತಿ ಗಾಯತ್ರಿ ವಿಶ್ವಕರ್ಮ, ಶ್ರೀಮತಿ ಶ್ವೇತಾ ವಿಶ್ವಕರ್ಮ, ಶ್ರೀಮತಿ ನೀಲಮ್ಮ ವಿಶ್ವಕರ್ಮ ಇನ್ನು ಅನೇಕರು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ನಂತರ ಎಲ್ಲ ಮುತ್ತೈದೆಯರಿಗೆ ಹಾಗೂ ಜಾತ್ರೆಗೆ ಆಗಮಿಸಿದ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನ ಮಾಡಲಾಯಿತು. ವರದಿ Devendra Badiger, mtvnewskannada, ವರದಿಗಾರರು ಹುಣಸಗಿ.
ಈಗ ದೀಪವನ್ನ ಬೆಳಗಿರ್ತಕ್ಕಂಥ ಪೂಜ್ಯರಿಗೆ ತುಂಬು ಹೃದಯದ ಧನ್ಯವಾದಗಳು.
ಇಲ್ಲಿ ಕುಂತಿವಲ್ಲ ಎಷ್ಟು ಜನ, ಒಂದು ಹೆಚ್ಚು ಕಡಿಮೆ ಒಂದು ಇನ್ನೂರು ಮುನ್ನೂರು ಜನ ಇದ್ವಿ. ಒಂದು ಆನೆ ಬಂತಂದ್ರೆ ಒಬ್ಬರು ದಿಕ್ಕಿರಂಗಿಲ್ಲ, ಎಲ್ಲರೂ ಓಡೋಗ್ತಾರೆ. ಯಾಕಂದ್ರೆ ಅದ್ರ ಬಲ ಹಂಗದ. ಆನೆಯ ಬಲ ಇಲ್ಲ, ಕೋಗಿಲೆಯ ದನಿ ಇಲ್ಲ, ಕತ್ತೆಯ ತಾಳ್ಮೆ ಇಲ್ಲ. ಕತ್ತೆಗಿರ್ತಕ್ಕಂತಹ ಸಹನ ಶಕ್ತಿ ಮನುಷ್ಯನಿಗಿಲ್ಲ, ನಾಯಿಯ ನಿಷ್ಠೆ ಇಲ್ಲ, ಕಾಗೆಯ ದೃಷ್ಟಿ ಇಲ್ಲ. ಗೊತ್ತಿರ್ಲಿ, ಕಾಗೆ ಅದಲ್ಲ ಅಷ್ಟು ಸುಮ್ಮನೆ ಸಣ್ಣ ಪ್ರಾಣಿ, ನಿಮ್ಗೆ ಗೊತ್ತಿರ್ಲಿ. ಕಾಗೆ ಒಂದೇ ಕಣ್ಣದ, ಕಾಗೆ ಎರಡು ಕಣ್ಣವಲ್ಲ, ಒಂದೇ ಗುಡ್ಡೆ ಅದ, ಅದನ್ನೇ ಈ ಕಡೆ ಈ ಕಡೆ ನೋಡ್ಕೊಂತ. ಅಂತ ಕಾಗೆ ಒಂದು ಕಿಲೋಮೀಟರ್ ಎತ್ತರ ಹಾರಬೇಕಾದ್ರೆ ಯಾರ ಮನೆ ಮೇಲೆ ಸಂಡಿಗೆ ಒಳಗೆ ಸೀದಾ ಡೈರೆಕ್ಟ್ ಅಲ್ಲಿಗೆ ಬರ್ತಂತ ಆ ದೃಷ್ಟಿ ಮನುಷ್ಯನಿಗದ ಇಲ್ಲ. ಅಲ್ಲೇ ಕಣ್ಮುಂದೆ ಇರ್ತದ, ಕಣ್ಣಿಗೆ ಕಾಣಲ್ಲ. ನೀನ್ ಕಣ್ಣಾಗ ನೀವೇನು ನೋಡ್ಕೊಂಡು ಅಂತ ಅಂತಾರ ನೋಡ್ರಿ. ಅದಕ್ಕೆ ಮನುಷ್ಯನ ಎರಡು ಕಣ್ಣು ಭಗವಂತ ಕೊಟ್ಟರು ಕೂಡ ನಮ್ಮ ಕಣ್ಣಿಗೆ ಅದು ಕಾಣಂಗಿಲ್ಲ. ಕಾಗೆಯ ದೃಷ್ಟಿ ಇಲ್ಲ, ನರಿಯ ಬುದ್ಧಿ ಇಲ್ಲ, ಆನೆಯ ಬಲ ಇಲ್ಲ, ಕತ್ತೆಯ ತಾಳ್ಮೆ ಇಲ್ಲ, ನಾಯಿಯ ನಿಷ್ಠೆ ಇಲ್ಲ. ಯಾವುದೂ ಇರ್ಲಿಕ್ಕೂ ಮನುಷ್ಯ ಯಾಕೆ ಶ್ರೇಷ್ಠ ಅಂದ್ರ ಅವ್ ಯಾವುದೂ ಪ್ರಾಣಿಗಳಿಗೆ ಕೊಡಲಾರದ ಒಂದು ಶಕ್ತಿ ಮನುಷ್ಯನಿಗೆ ಅದು ಯಾವ್ದಂದ್ರೆ ಮಾತನಾಡುವ ಶಕ್ತಿಯನ್ನು ಭಗವಂತ ಕೊಟ್ಟ. ನಾವು ಮಾತನಾಡುವ ಶಕ್ತಿ ಒಂದು ದೇವರು ನಮಗೆ ಕೊಟ್ಟ ಅನ್ನುವಂಥ ಕಾರಣಕ್ಕಾಗಿ ಇವತ್ತು ಮಾನವ ಜನ್ಮ ಶ್ರೇಷ್ಠ. ಏನ್ ಮಾತಾಡ್ತೀವಿ ನಾವು? ಆ ಗೊತ್ತಲ್ಲ ನಿಮ್ಗೆ? ಮಾತನಾಡುವ ಶಕ್ತಿ ಭಗವಂತ ನಮಗೆ ಕೊಟ್ಟ ಅಂತ ಬಾಯಿಂದ ಹೇಳ್ತೀವಿ. ಎಂತ ಮಾತಾಡ್ಲಿಕ್ಕೆ ಜೀವನದಲ್ಲಿ? ಅದಕ್ಕೆ ಬಸವಣ್ಣವ್ರು ಹೇಳಿದ್ರು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿಯೊಳಗಾಗಿ ನಡೆಯಿರಿ, ನುಡಿಯ ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ನೆನಬೇಕಂತ. ನಾವು ಆಡೋ ಮಾತು ಕೇಳಿ ಮನುಷ್ಯರೇ ಹೌದು ಹೌದು ಅನ್ನಂಗಿಲ್ಲ. ಇನ್ನು ಲಿಂಗ ಮೆಚ್ಚಿ ಹೌದು ಹೌದು ಅಂತ ಯಾವಾಗ ಹೊರಗಿರ್ತಕ್ಕಂಥ ಕಾರಣ ಮಾಡ್ಬೇಕಂತ ಏನ್ ಚಂದ ಮಾತಾಡ್ತಂತ ಅಕ್ಕಿ ಕೂಡ ನಮ್ಮ ಮಾತುಗಳನ್ನು ಕೇಳಬೇಕು. ಅಂಥ ಮಾತುಗಳನ್ನ, ಮುತ್ತಿನಂತಹ ಮಾತುಗಳನ್ನ ಆಡಿದ್ರೆ ಭಗವಂತನ ಒಲಮೆ ಆಗ್ತದೆ. ಅಂತ ಮಾತು ಆಡ್ಲಿಕ್ಕಂದ್ರ ಆ ಕಾಗೆ, ನಾಯಿ, ನರಿ, ಹದ್ದುಗಳಿಗಿಂತ ಈ ಜನ್ಮ ಕನಿಷ್ಠ ಆಗ್ತದೆ, ನಿಮ್ಗೆ ಗೊತ್ತಿರಲಿ. ಅಂತ ಮಾತನ್ನ ಇವತ್ತು ಹೇಳಬೇಕಾಗ್ತದೆ. ಹಾಗಾಗಿ ಈ ನಾಲಿಗೆ ಭಗವಂತ ಕೊಟ್ಟನಲ್ಲ, ಈ ನಾಲಿಗೆಯಿಂದ ಏನು ನುಡಿಬೇಕು?
ನಾಲಿಗೆ ಮೇಲೆ ಏನಿರ್ಬೇಕು? ಅದಕ್ಕೆ ಹೇಳ್ತಾರೆ ಶಿವ ಶಿವ ಎನ್ನದ ಬಾಯಿ ಏನದು ಬಚ್ಚಲ ಕುಣಿ ಅಂತ. ಎಂತ ಮಾತು ಹೇಳ ನೋಡಿ, ಎಲ್ಲ ನಮಗೆ ಹೇಳಿದ್ದದನ್ನ. ಯಾರ ಬಾಯಿ ಮೇಲೆ ನಾಲಿಗೆ.
ಬಲಿದಾನೇನ ಅಷ್ಟದಿಕ್ಪಾಲಕ ದೇವತಾ ಪ್ರಿಯತಾಂ. ನಮಸ್ಕಾರ ಮಾಡಿ ನೀವು ಬರಲ್ಲ, ಇಬ್ರು ಹೋಗಿ ನಮಸ್ಕಾರ ಮಾಡಿ ಬರಲ್ಲ. ಕೈ ತಗೋರಮ್ಮ. ಓಂ ಶ್ರೀ ಮಹಾ ಮಹಾಸರಸ್ವತ್ಯೋ ದೇವತಾಭ್ಯೋ ನಮಃ. ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಅಸ್ಯ ಯಜಮಾನಸ್ಯ ಮೌನೀಶ ನಾಮದೇಶ ಧರ್ಮಪತ್ನಿ ಪಲ್ಲವಿ ಭಾರ್ಯಾಯ ಆಯುಕರ್ತ ಪುಷ್ಟಿಕರ್ತ ತುಷ್ಟಿಕರ್ತ ಶಿವಕರ್ತ ಕಲ್ಯಾಣಕರ್ತ ಭವ. ಅನೇನ ಬಲಿದಾನೇನ ಎಲ್ಲ ತಗೊಂಡು ನೋಡಿ ಪ್ರದಕ್ಷಿಣೆ. ಅವ್ರ ಹಿಂದೆ ನೀವು ಪ್ರದಕ್ಷಿಣೆ ಹಾಕ್ರಿ. ಸ್ವಸ್ತಿರ್ಮಾನೋಷಭ್ಯ ಊರ್ಧ್ವಂ ಜಿಗಾತು ಭೇಷಜಂ ಶನ್ನ ಅಸ್ತದ್ಧಿಪದೇಶಂ ಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿ.
ದಕ್ಷಿಣ ಹಾಕ್ರಿ ರಾಘು, ದಕ್ಷಿಣ ಹಾಕ್ರಿ, ಮುಟ್ಟಬೇಡ್ರಿ ಅವ್ನು.
ಮೈಸೂರು ಸಮಾಜದವರೆಲ್ಲರೂ ಸಹ ಈ ಅಲಂಕಾರಕ್ಕೆ ಆಗಮಿಸಿ ಪ್ರಪ್ರಥಮವಾಗಿ ಶ್ರೀ ಜಗದ್ಗುರು ಧ್ವಜಾರೋಹಣ ನೆರವೇರಿದೆ. ತಾವೆಲ್ಲರೂ ಬಂದು ಜಾತ್ರಾವನ್ನು ಯಶಸ್ವಿ.
ನೀ ಶುಭದಾಯಕ, ನೀ ಫಲದಾಯಕ, ನೀ ಶುಭದಾಯಕ.
ಪಾಯಿಂಟ್ ಬಿದ್ದಾವ.
ಹಾ.
ಪ್ರಕಾಶ್ ಸ್ಲೋ.
ಅಡ್ಡ ಪೂಜೆ ಮಾಡಿ ಅಡ್ಡ ಪೂಜೆ ಮಾಡಿ ಹಾಕಿ ನೋಡ್ಯಾರ್ರಿ.
ಜಯಮಂಗಲವೆನ್ನೀ ಬಗಳೆಗೆ ಶುಭಮಂಗಲವೆನ್ನೀ ದೇವಿಗೆ. ಚಂಡಮುಂಡರಿಂ ಭಿಂಡಿವಾಲರಿಂ ಚಂಡಮುಂಡರಿಂ ಭಿಂಡಿವಾಲರಿಂ ಖಂಡಿಸಿ ಮೆರೆವ ಪ್ರಚಂಡ ಶಾಂಭವಿಗೆ ಜಯಮಂಗಲವೆನ್ನಿ.
ಶುಭ ಮಂಗಲವೆನ್ನೀ ದೇವಿಗೆ. ಸಿದ್ಧಾಚಲದಿ ಪ್ರಸಿದ್ಧಳೆ ನಿಪಭವ, ಸಿದ್ಧಾಚಲದಿ ಪ್ರಸಿದ್ಧಳೆ ನಿಪಭವ, ಬದ್ಧರಹಿತ ನಿಜ ಶುದ್ಧ ಶಾಂಭವಿಗೆ ಜಯ ಮಂಗಲವೆನ್ನೀ ಬಗಳಿಗೆ, ಶುಭ ಮಂಗಲವೆನ್ನೀ ದೇವಿಗೆ. ಪರಮಸಿಂಧಾಪುರಿ ಗುರುವರ ರಾಣಿಗೆ, ಪರಮಸಿಂಧಾಪುರಿ ಗುರುವರ ರಾಣಿಗೆ, ವರದಾಯಕ ಹುಣಸಗಿ ಕಲ್ಯಾಣಿಗೆ, ವರದಾಯಕ ಹುಣಸಗಿ ಕಲ್ಯಾಣಿಗೆ ಜಯ ಮಂಗಲವೆನ್ನೀ.
ನೊಂದುಕೊಳ್ಳಬೇಡ, ದೇವರಿದ್ದಾನೆ. ಆದಷ್ಟು ಬೇಗ ನಿನ್ನ ಈ ಕೆಟ್ಟ ಸಮಯ ಬದಲಾಗುತ್ತದೆ, ತಾಳ್ಮೆಯಿಂದ ಇರು.
ಗುರುಭ್ಯೋ ನಮಃ. ಈ ಹುಣಸಿ ಗ್ರಾಮದ ಕ್ಷೇತ್ರ ಅಧಿಪತಿಯಾಗಿರ್ತಕ್ಕಂಥ ಶ್ರೀ ಕಾಳಕಾದೇವಿಯ ಪಾದಾರವಿಂದಗಳಲ್ಲಿ ಪಡಮಟ್ಟು ಹಾಗೂ ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಅತಿ ಸರಳ ಸಜ್ಜನಿಕೆ ಕಲ್ಮಶವಿಲ್ಲದ ಕಲಿಯುಗದ ಗುರುಗಳು ಅಂತಂದ್ರೆ ನಮ್ಮ ಸ್ವಾಮೀಜಿಯವರಿಗೆ ನಾನು ಹಣೆಮಣಿದು ಮತ್ತು ಅವರ ಮಾತಿನಲ್ಲಿ ಬಹಳ ಸಂತೋಷ. ಅವರು ಮಾತಾಡ್ಸಿದ್ರೆ ನಮಗೊಂಥರ ಸಂತೋಷ ಆಗ್ತದೆ. ಯಾಕಂತಂದ್ರೆ ಅವರೊಂದು ಅವರಲ್ಲಿ ಆ ಮಾತಿನಲ್ಲಿರ್ತಕ್ಕಂಥ ಭಾವ ಬಹಳ ಮಧುರತೆಯಿಂದ ಆ ನಮ್ಮ ಹೃದಯವನ್ನ ತಟ್ಟುತ್ತದೆ. ಅದಕ್ಕಾಗಿ ಆ ವೇದಿಕೆಯ ಮೇಲೆ ಹಿರಿಯ ಪೂಜ್ಯ
ಇಲ್ಲಿ ಬಂದು ನಿಂದ್ರಿ ಅದನ್ನ ತದ್ಭಕ್ತಾರಮವತು ಅವತು ಅವತು ವಕ್ತಾರಂ. ಓಂ ಶಾಂತಿ ಶಾಂತಿ ಶಾಂತಿ.
ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು.